ಎಲ್ಲರಿಗೂ ನಮಸ್ಕಾರ. ನಮೋ ನಮೋ ಗಣಪತಿಗೆ ಪಾರ್ವತಿ ಪತಿಗೆ, ನಮಿಪೆ ಪಾರ್ವತಿ ವಾರುಣಿ ಸೌಪರ್ಣಿ ಪತಿಗೆ. ನಮೋ ನಮೋ ಗಣಪತಿಗೆ ಪಾರ್ವತಿ ಪತಿಗೆ, ನಮಿಪೆ ಪಾರ್ವತಿ ವಾರುಣಿ ಸೌಪರ್ಣಿ ಪತಿಗೆ. ನಮೋ ನಮೋ ದ್ರೌಪದಿ ಭಾರತಿ ಸರಸ್ವತಿಗೆ, ನಮೋ ನಮೋ ಮೂರು ಅವತಾರ ಮೂರುತಿಗೆ. ನಮೋ ನಮೋ ದ್ರೌಪದಿ ಭಾರತಿ ಸರಸ್ವತಿಗೆ, ನಮೋ ನಮೋ ಮೂರು ಅವತಾರ ಮೂರುತಿಗೆ. ನಮೋ ನಮೋ ಪದುಮ ಸಂಭವ ಬ್ರಹ್ಮ ದೇವರಿಗೆ, ನಮೋ ನಮೋ ಪದುಮ ಸಂಭವ ಬ್ರಹ್ಮ ದೇವರಿಗೆ, ನಮೋ ನಮೋ ಶ್ರೀಪತಿಗೆ ಸರ್ವೋತ್ತಮನಿಗೆ, ನಮೋ ನಮೋ ಶ್ರೀಪತಿಗೆ ಸರ್ವೋತ್ತಮನಿಗೆ. ನಮೋ ನಮೋ ಗಣಪತಿಗೆ ಪಾರ್ವತಿ ಪತಿಗೆ, ನಮಿಪೆ ಪಾರ್ವತಿ ವಾರುಣಿ ಸೌಪರ್ಣಿ ಪತಿಗೆ. ಸರ್ವ ಕಾರ್ಯಗಳಲ್ಲಿ ಮೊದಲು ಗಣಪತಿ ನಮನ ಮಾಡಿದರೆ ನಿರ್ವಿಘ್ನದಿಂದ ಕಾರ್ಯಸಿದ್ಧಿ. ಸರ್ವ ಕಾರ್ಯಗಳಲ್ಲಿ ಮೊದಲು ಗಣಪತಿ ನಮನ ಮಾಡಿದರೆ ನಿರ್ವಿಘ್ನದಿಂದ ಕಾರ್ಯಸಿದ್ಧಿ. ಆರೋಹಣ ಕ್ರಮದಿ ತಾರತಮ್ಯವನರಿತು, ಆರೋಹಣ ಕ್ರಮದಿ ತಾರತಮ್ಯವನರಿತು ಸರ್ವರಿಗೆ ನಮಿಸಿದರೆ ಸರ್ವಾರ್ಥ ಸಿದ್ಧಿ, ಸರ್ವರಿಗೆ ನಮಿಸಿದರೆ ಸರ್ವಾರ್ಥ ಸಿದ್ಧಿ. ನಮೋ ನಮೋ ಗಣಪತಿಗೆ ಪಾರ್ವತಿ ಪತಿಗೆ, ನಮಿಪೆ ಪಾರ್ವತಿ ವಾರುಣಿ ಸೌಪರ್ಣಿ ಪತಿಗೆ. ಹರಿಯು ಸರ್ವೋತ್ತಮನು ಸಿರಿಯು ಆತನ ರಾಣಿ, ಹಿರಿಯ ಮಗ ಬ್ರಹ್ಮ ಕಿರಿಯ ಮಗನು ಹನುಮ. ಹರಿಯು ಸರ್ವೋತ್ತಮನು ಸಿರಿಯು ಆತನ ರಾಣಿ, ಹಿರಿಯ ಮಗ ಬ್ರಹ್ಮ ಕಿರಿಯ ಮಗನು ಹನುಮ. ಅವರವರ ಪತ್ನಿಯರ ಸುತರು ಸೊಸೆಯರ ನಮಿಸಿ, ಅವರವರ ಪತ್ನಿಯರ ಸುತರು ಸೊಸೆಯರ ನಮಿಸಿ, ಸಿರಿರಮಣ ಭೂಪತಿ ವಿಠಲನ ಭಜಿಸು, ಸಿರಿರಮಣ ಭೂಪತಿ ವಿಠಲನ ಭಜಿಸು. ನಮೋ ನಮೋ ಗಣಪತಿಗೆ ಪಾರ್ವತಿ ಪತಿಗೆ, ನಮಿಪೆ ಪಾರ್ವತಿ ವಾರುಣಿ ಸೌಪರ್ಣಿ ಪತಿಗೆ, ನಮಿಪೆ ಪಾರ್ವತಿ ವಾರುಣಿ ಸೌಪರ್ಣಿ ಪತಿಗೆ, ನಮಿಪೆ ಪಾರ್ವತಿ ವಾರುಣಿ ಸೌಪರ್ಣಿ ಪತಿಗೆ.